ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಶಾಸ್ತ್ರ ವಿಷಯದ ಮುಂದುವರೆದಂತಹ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚಿಸೋಣ. ಮೊದಲನೆಯ ಪ್ರಶ್ನೆ, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನ ಈ ಕೆಳಗಿನದರ ಅಧ್ಯಯನವಾಗಿದೆ. ವ್ಯಾಟ್ಸನ್ ಅವರು ಮನೋವಿಜ್ಞಾನವು ಒಂದು ವರ್ತನೆಯ ಅಧ್ಯಯನವಾಗಿದೆ ಅಂತಂದು ಅಭಿಪ್ರಾಯಪಟ್ಟಿದ್ದಾರೆ. ನೆಕ್ಸ್ಟ್, ಉತ್ತರ ಬಾಲ್ಯದ ಪೂರ್ವ ತಾರುಣ್ಯಾವಧಿ ಎಷ್ಟು ಅಂದಾಗ ಆರರಿಂದ ಹನ್ನೆರಡು ವರ್ಷ. ನೆಕ್ಸ್ಟ್ ಕ್ವಶನ್, ಪೂರ್ವ ಬಾಲ್ಯದ ಅವಧಿ ಎಷ್ಟು ಅಂದಾಗ ಎರಡರಿಂದ ಆರು ವರ್ಷ. ಅದೇ ರೀತಿಯಾಗಿ ಬಾಲ್ಯಾವಸ್ಥೆಯ ಹಂತ ಎಷ್ಟು ಅಂತಂದಾಗ ಒಟ್ಟಾರೆಯಾಗಿ ಬಾಲ್ಯಾವಸ್ಥೆಯ ಹನ್ ವಯಸ್ಸು ಅವಧಿ ಎಷ್ಟು ಅಂದಾಗ ಎರಡರಿಂದ ಹನ್ನೆರಡು ವರ್ಷ ಅಂತ ಹೇಳ್ತೀವಿ. ಈ ಬಾಲ್ಯಾವಧಿಯ ವಯಸ್ಸಿನಲ್ಲೇ ಎರಡು ಎರಡು ಹಂತವಾಗಿ ಮಾಡ್ತೀವಿ. ಒಂದು ಪೂರ್ವ ಬಾ ಪೂರ್ವ ಬಾಲ್ಯ, ಇನ್ನೊಂದು ಉತ್ತರ ಬಾಲ್ಯ ಅಂತ ಹೇಳ್ತೀವಿ. ಈ ಪೂರ್ವ ಬಾಲ್ಯದ ಅವಧಿ ಎರಡರಿಂದ ಆರು ವರ್ಷವಾದರೆ ಉತ್ತರ ಬಾಲ್ಯದ ಅವಧಿ ಆರರಿಂದ ಹನ್ನೆರಡು ವರ್ಷವಾಗಿರುತ್ತದೆ. ನೆಕ್ಸ್ಟ್, ಭಾರತೀಯ ವಾತಾವರಣದಲ್ಲಿ ಲೈಂಗಿಕ ಪಕ್ವತೆಯ ಕಾಲ ಎಷ್ಟು ಅಂತಂದಾಗ ಹನ್ನೆರಡರಿಂದ ಹದಿನೈದು ವರ್ಷದವರೆಗೆ. ನೆಕ್ಸ್ಟ್ ಕ್ವಶನ್, ಸಮರೂಪ ಅವಳಿಗಳು ಬೆಳವಣಿಗೆಯಾಗುವುದು ಈ ಕೆಳಗಿನ ಯಾವ ರೀತಿಯಿಂದ ಅಂದರೆ ಎರಡು ವಿಭಿನ್ನ ಜೈಗೋಟ್ನಿಂದ ಇವರು ಸಮರೂಪದ ಅವಳಿಗಳು ಬೆಳವಣಿಗೆಯನ್ನು ಹೊಂದುತ್ತಾರೆ. ನೆಕ್ಸ್ಟ್, ಜ್ಞಾನಾತ್ಮಕ ವಿಕಾಸದ ಅಧ್ಯಯನಕ್ಕೆ ಅಂತಾರಾಷ್ಟ್ರೀಯ ಪ್ರಸಿದ್ಧಿ ಪಡೆದ ವ್ಯಕ್ತಿ ಯಾರು ಅಂದಾಗ ಜೀನ್ ಪಿಯಾಜೆಯವರು. ನೆಕ್ಸ್ಟ್ ಕ್ವಶನ್, ವಾಕ್ಯ ರಚನಾ ನಿಯಮ ರೂಪಿಸುವ ಹಂತ ಯಾವುದು ಅಂತಂದಾಗ ಭಾಷಾ ವಿಕಾಸ. ನೆಕ್ಸ್ಟ್, ನೈತಿಕ ವಿಕಾಸದ ಉನ್ನತ ಹಂತ ಯಾವುದು ಅಂದಾಗ ಸ್ವಯಮಾಧಿಪತ್ಯ. ಇಲ್ಲಿ ಪಿಯಾಜೆಯವರ ನೈತಿಕ ವಿಕಾಸದ ಹಂತದಲ್ಲಿ ಎರಡು ವಿಧಗಳು ನೋಡ್ತೀವಿ. ಒಂದದು ಪರಾಧಿಪತ್ಯ ಅಂಥೇಳಿ, ಇನ್ನೊಂದು ಸ್ವಯಮಾಧಿಪತ್ಯ ಅಂತ ಹೇಳ್ಬಿಟ್ಟು. ಇಲ್ಲಿ ನೈತಿಕ ವಿಕಾಸದ ಒಂದು ಉನ್ನತ ಹಂತ ಸ್ವಯಮಾಧಿಪತ್ಯ ಅಂತ ಹೇಳ್ಬೋದು. ನೆಕ್ಸ್ಟ್, ಒಂಬತ್ತನೆಯ ಪ್ರಶ್ನೆ, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ ಕಾಣಿಸಿಕೊಳ್ಳಲು ಕಾರಣ ಏನು ಅಂತಂದಾಗ ಒಂದು ಪರಿಸರದ ಸಮಸ್ಯೆಗಳಿರ್ಬೋದು, ಇನ್ನು ಒಂದು ಪೋಷಕರ ಮನೋಭಾವನೆ ಅಥವಾ ಪೋಷಕರ ತಿರಸ್ಕಾರದಿಂದಾಗಿ ಮಕ್ಕಳಲ್ಲಿ ಆಗಾಗ ಭಾವನಾತ್ಮಕ ಸಮಸ್ಯೆಗಳು ಕಾಣಿಸಿಕೊಳ್ಳಲಿಕ್ಕೆ ಕಾರಣವಾಗಿದೆ. ನೆಕ್ಸ್ಟ್, ಹತ್ತನೆಯ ಪ್ರಶ್ನೆ, ಲಿಂಗಾಣುಗಳಲ್ಲಿ ಇಪ್ಪತ್ತ್ಮೂರು ವರ್ಣತಂತುಗಳಲ್ಲಿ ವಿಶಿಷ್ಟ ಮಹತ್ವ ಹೊಂದಿರುವುದು ಲಿಂಗ ವರ್ಣತಂತು.
ನೆಕ್ಸ್ಟ್ ಕ್ವಶನ್, ಒಳನೋಟ ಸಿದ್ಧಾಂತದ ಪ್ರಕಾರ ಇದು ಇಡಿಯಿಂದ ಬಿಡಿ. ಒಳನೋಟ ಸಿದ್ಧಾಂತ ಅಂದಾಗ ಇಡಿಯಿಂದ ಬಿಡಿ ಬಿಡಿಯಾಗಿ ನಾವಿಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಬ್ರೂನರ್ ಅವರು ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದ ವರ್ಷ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಸಂಶೋಧನಾ ಕೇಂದ್ರವನ್ನು ಬ್ರೂನರ್ ಅವರು ಸ್ಥಾಪಿಸ್ತಾರೆ. ನೆಕ್ಸ್ಟ್, ಅಲ್ಬರ್ಟ್ ಬಂಡೂರವರು ಪ್ರತಿಪಾದಿಸಿದ ಕಲಿಕಾ ಸಿದ್ಧಾಂತ ಯಾವುದು ಅಂದಾಗ ವೀಕ್ಷಣಾತ್ಮಕ ಕಲಿಕೆ. ನೆಕ್ಸ್ಟ್, ಬಂಡೂರವರ ವೀಕ್ಷಣಾತ್ಮಕ ಕಲಿಕೆಯನ್ನು ಮಾದರಿ ನಿರ್ಮಾಣ ಕಲಿಕೆ ಸಹ ಎನ್ನುವರು. ನೆಕ್ಸ್ಟ್, ಸಾಂಕೇತಿಕ ಕಲಿಕೆ ಸಿದ್ಧಾಂತವನ್ನು ಮಂಡಿಸಿದವರು ಯಾರು ಅಂದಾಗ ಟೋಲ್ಮನ್ ಅವರು. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಗಣಿತದ ಸಮಸ್ಯೆ ಬಿಡಿಸುವುದು, ಸೂತ್ರವನ್ನು ಬಳಸಿ ಸಮಸ್ಯೆ ಬಿಡಿಸುವುದು ಈ ಕೆಳಗಿನ ಯಾವ ವಿಧದ ಕಲಿಕೆಯಾಗಿದೆ? ಇಲ್ಲಿ ಗಣಿತದ ಸಮಸ್ಯೆ ಸೂತ್ರವನ್ನು ಬಳಸಿಕೊಂಡು ಸಮಸ್ಯೆಯನ್ನು ಬಿಡಿಸುವುದನ್ನು ಇದು ಒಂದು ಒಳನೋಟ ಕಲಿಕೆಯ ವಿಧದ ಕಲಿಕೆಯಾಗಿದೆ ಅಂತಂದು ಹೇಳ್ಬೋದು. ನೆಕ್ಸ್ಟು, ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳಿಗೆ ಸೂಕ್ತವಾದ ಕಲಿಕಾ ಸಿದ್ಧಾಂತ ಯಾವುದು ಅಂದಾಗ ಪ್ರಯತ್ನ ದೋಷ ಕಲಿಕೆ. ನೆಕ್ಸ್ಟ್, ಪ್ರೇರಣೆ ಎಂದರೆ ವಿಷಯದಲ್ಲಿ ಮನಸ್ಸು ಕೇಂದ್ರೀಕರಿಸುವುದನ್ನೇ ನಾವು ಪ್ರೇರಣೆ ಎಂದು ಕರಿತೀವಿ. ನೆಕ್ಸ್ಟ್ ಕ್ವಶನ್, ಹಗಲ್ಗನಸು ಕಾಣುವ ಕಾಲ ಯಾವುದು ಅಂದರೆ ತಾರುಣ್ಯಾವಸ್ಥೆ. ಈ ತಾರುಣ್ಯಾವಸ್ಥೆಯನ್ನು ವ್ಯಕ್ತಿ ಪೂಜೆಯ ಕಾಲ ಅಂತ ಹೇಳ್ತಾ ಇರ್ತೀವಿ, ಮತ್ತು ಹಗಲ್ಗನಸು ಕಾಣುವಂತಹ ಕಾಲ ಅಂತ ಹೇಳ್ತಾ ಇರ್ತೀವಿ, ನಾಯಕತ್ವದ ಕಾಲ ಅಂತ ಹೇಳ್ತೀವಿ, ಮತ್ತು ಭಯ ಮತ್ತು ಆತಂಕದ ಕಾಲ, ಹೀಗೆ ಹಲವಾರು ಹೆಸರುಗಳಿಂದ ನಾವು ಈ ತಾರುಣಾವಸ್ಥೆಯ ಅವಧಿಯನ್ನು ಕರಿತೇವೆ. ಲಾಸ್ಟ್ ಕ್ವಶನ್, ಮಗುವಿನ ವಿಕಾಸದ ಮೇಲೆ ಮನೆಯ ಪ್ರಭಾವವನ್ನು ಒತ್ತಿ ಹೇಳಿದವರು ಯಾರು ಅಂದಾಗ ಮಾಂಟೆಸೋರಿಯವರು. ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.